ಉಳ್ಳಾಲ ನಗರಸಭೆದ ರಡ್ಡನೇ ಅವಧಿದ ಹೊಸ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಬೊಕ ಉಪಾಧ್ಯಕ್ಷರಾದ ಶ್ರೀಮತಿ ಸಪ್ನಾ ಹರೀಶ್ ಗುರುವಾರ ಕಾಂಡೆ ನಗರಸಭೆ ಅಧಿಕಾರ ವಹಿಸಿಕೊಂಡಿರು.
ಉಳ್ಳಾಲ ನಗರಸಭೆತ ರಡ್ಡನೇ ಅವಧಿಗೆ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಬೊಕ್ಕ ಉಪಾಧ್ಯಕ್ಷರಾದ ಶ್ರೀಮತಿ ಸಪ್ನಾ ಹರೀಶ್ ಆಯ್ಕೆಯಾದಿತ್ತದು ಗುರುವಾರ ಕಾಂಡೆ ನಗರಸಭಾ ಕಚೇರಿಡು ತಂಕ್ಲೆನ ಅಧಿಕಾರ ಸ್ವೀಕಾರ ಮಲ್ತೇರು. ತಂಕ್ಲೆಗ್ ತಿಕ್ಕದಿನ ಅವಕಾಶನ ಎಡ್ಡೆ ರೀತಿಡ್ ಉಪಯೋಗ ಮಲ್ತೊಂದು ಮಾತೇರ್ನಲ ವಿಶ್ವಾಸಗ ದೆತೊಂದು ಉಳ್ಳಾಲ ನಗರಸಭೆತ ಅಭಿವೃದ್ಧಿಗೆ ಶ್ರಮಿಸಾವ ಪಂಡದು ಅಧ್ಯಕ್ಷರು ಶ್ರೀಮತಿ ಶಶಿಕಲಾ, ಉಪಾಧ್ಯಕ್ಷರು ಶ್ರೀಮತಿ ಸಪ್ನಾ ಹರೀಶ್ ತೆರಿಪಾಯರು.
ನಾವು ನಮಗೆ ಮೆಂಬರ್ನವರು ಮೂವತ್ತೊಂದು ಮೆಂಬರ್ನವರು ಇರ್ತಾರೆ, ಎಲ್ಲರ ಕೆಲಸವನ್ನು ನಾನು ಮಾಡ್ತೇನೆ. ಮತ್ತು ನೀರಿನ ಸಮಸ್ಯೆ ಮತ್ತು ಕಸದ ಮತ್ತು ದೀಪ ಇದನ್ನೆಲ್ಲ ಕೆಲಸ ಏನೋ ಇನ್ನೂ ಸಹ ಮಾಡ್ತೇನೆ, ಇನ್ನೂ ಸಹ ಮಾಡ್ತಾನೆ ಇರ್ತೇನೆ. ಎಲ್ಲರಿಗೆ ಒಟ್ಟೆ ಒಂದು ಪ್ರೀತಿಯಿಂದ ಕೆಲಸ ಮಾಡ್ತಾ ಸ್ವಾಗತಿಸ್ತಾ ಇರ್ತೇನೆ ನಾನು. ಮತ್ತು ಆಫೀಸರ್ನವರಿಗೆ ಸಹ ಎಲ್ಲರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಎಲ್ಲರಿಗೆ ಶುಭಾಶಯ.
ಉಳ್ಳಾಲ ನಗರಸಭೆಯಲ್ಲಿ ನನಗೆ ಉಪಾಧ್ಯಕ್ಷೆಯನ್ನು ನನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ನಮ್ಮ ಎಮ್ ಎಲ್ ಎ ಸಾಹೇಬರು ಹಾಗೂ ನಮ್ಮ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಸರ್ ಅವರ ಇದರಲ್ಲಿ ನನ್ನನ್ನು ಉಪಾಧ್ಯಕ್ಷೆಯಾಗಿ ಮಹಿಳಾ ಸಬಲೀಕರಣದಲ್ಲಿ ಅವರು ಮಾಡಿದ್ರು. ಮಹಿಳೆಯರಿಗೆ ಹೇಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಕೂಡ ಅವರು ನನಗೆ ತಿಳಿಸಿಕೊಟ್ಟರು. ಅದೇ ಇದರಲ್ಲಿ ಕೂಡ ನಾನು ಉಪಾಧ್ಯಕ್ಷೆಯೂ ಆದೆ. ಆದ್ದರಿಂದ ನನಗೆ ಮತ್ತು ನನ್ನ ಎಲ್ಲ ಮೂವತ್ತ ಒಂದು ಕೌನ್ಸ್ ನಗರಸಭಾ ಸದಸ್ಯರು ಕೂಡ, ಅದರಲ್ಲಿರೋ ಐದು ನಾಮಿನೇಟೆಡ್ ಮೆಂಬರ್ಸ್ ಕೂಡ ನನಗೆ ತುಂಬ ಸಪೋರ್ಟ್ ಕೊಟ್ಟರು. ಅದಲ್ಲದೆ ನಮ್ಮ ಬ್ಲಾಕಿನ ಎಲ್ಲ ಮೆಂಬರ್ಸ್ಗಳು, ಬ್ಲಾಕಿನ ಮುಖಂಡರು ಕೂಡ ಮತ್ತು ಕಾರ್ಯಕರ್ತರು ಎಲ್ಲರೂ ಸಪೋರ್ಟ್ ಕಟ್ಟ ಕೊಟ್ಟ ಕಾರಣ ನಾನು ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದು ನಿಲ್ಲುವಂತಾಯಿತು. ಆದ್ದರಿಂದ ನಾನು ಅವರೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಆದ್ದರಿಂದ ಇನ್ನು ಮುಂದೆ ಕೂಡ ನಾನು ಇಲ್ಲಿ ಆಗಬೇಕಂತ ಆ ಇಲ್ಲಿ ಸಹ ಸಾಕಷ್ಟು ಕೆಲಸಗಳು ನಮ್ಮ ಯು ಟಿ ಖಾದರ್ ಅವರು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಇನ್ನೂ ಕೆಲಸಗಳು ಆ ಬಾಕಿ ಇದೆ. ಅದನ್ನು ಕೂಡ ನಾವು ನಾನು ಮತ್ತು ಅಧ್ಯಕ್ಷ ಸೇರಿಕೊಂಡು ಏನಾದರೂ ಇದ್ದರೆ ಅದನ್ನು ಕೂಡ ಸರಿ ಮಾಡಿಸಿಕೊಂಡು ಹೋಗುತ್ತೇನೆ. ಆದ್ದರಿಂದ ಎಲ್ಲರ ಸಪೋರ್ಟು ಕೂಡ ನಮಗೆ ಅಗತ್ಯ. ಎಲ್ಲರ ಸಪೋರ್ಟು ಕೊಟ್ಟು ನಾನು ಒಳ್ಳೆಯ ರೀತಿಯಲ್ಲಿ ಆಡಳಿತ ನನಗೆ ಮಾಡುವ ಹಾಗೆ ಆ ದೇವರು ಶ ಭಗವಂತ ನನಗೆ ಶಕ್ತಿ ಕೊಡಲಿ ಅಂತ ನಾನು ನಾನು ದೇವರಲ್ಲಿ ಬೇಡುತ್ತೇನೆ.
ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಮಾಜಿ ಅಧ್ಯಕ್ಷರು ಈಶ್ವರ್ ಉಳ್ಳಾಲ್, ನಗರಸಭಾ ಸದಸ್ಯರು ಪೂಗುಚ್ಚ ಕೊರ್ದು ಅಭಿನಂದಿಸಾಯರು. ವಕ್ಫ್ ಬೋರ್ಡ್ ರಾಜ್ಯ ಸದಸ್ಯರು ಶ್ರೀಮತಿ ರಜಿಯಾ ಇಬ್ರಾಹಿಂ, ಮನ್ಸೂರ್ ಮಂಚಿಲಾ, ಯೂಸುಫ್, ದೇವಕಿ ಉಳ್ಳಾಲ್, ಜಬ್ಬಾರ್, ಜಿಯಾದ್ ಮುಕ್ಕಚೇರಿ, ನಗರಸಭಾ ಕಾರ್ಯನಿರ್ವಹಣಾಧಿಕಾರಿ ಮತ್ತಡಿ, ಕಿರಿಯ ಅಭಿಯಂತರರು ತುಳಸಿದಾಸ್, ಕಂದಾಯ ಅಧಿಕಾರಿ ನವೀನ್ ಹೆಗ್ಡೆ, ನಿರೀಕ್ಷಕರು ಚಂದ್ರಹಾಸ್ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಡುಗೇತೆರು.